ಕಿಚ್ಚನ ಪಂಚಾಯಿತಿಲಿ ಈಗ ಮತ್ತೊಂದು ಪ್ರೊಮೋ ಬಿಟ್ಟಿದ್ದಾರೆ. ಏನಂದರೆ ಕ್ಯಾಪ್ಟನ್ ರೂಮಿಗೆ ಮರ್ಯಾದೆ ಕೊಡ್ತಿಲ್ಲ ಅಂತ. ಹೌದು, ಎಷ್ಟೋ ಸಲ ಗಿಲ್ಲಿನೇ ನಾವು ನೋಡಿದ್ದೀವಿ. ಮೊದಲು ಸೀಸನಲ್ಲೆಲ್ಲ ಕ್ಯಾಪ್ಟನ್ ರೂಮಿಗೆ ಬರೀ ಕ್ಯಾಪ್ಟರ್ ಆದವ್ರು ಮಾತ್ರ ಹೋಗಬೇಕಿತ್ತು. ಬಟ್ ಈ ಸೀಸನಲ್ಲಿ ಮಾತ್ರ ಎಲ್ಲರೂ ಹೋಗ್ತಾ ಇದ್ದಾರೆ, ಅದರಲ್ಲೂ ಜಾಸ್ತಿ ಗಿಲ್ಲಿ ನಟ. ಅದು ಬೇರೆ ಮೊನ್ನೆ ಏನು ಮಾಡಿದ್ದಾರೆ, ಸ್ಪಂದನ ಮತ್ತು ಅವಿನಾಶ್ ಆದಾಗ ಆ ರೂಮಿಗೆ ಹೋಗಿ ಅಲ್ಲಿ ಮಲಗಿದ್ದಾರೆ ಬೇರೆ. ಅದಕ್ಕೊಂದು ರೆಸ್ಪೆಕ್ಟ್ ಅನ್ನೋದು ಏನೂ ಕೊಟ್ಟಿಲ್ಲ. ಇದು ಸಹ ಪಂಚಾಯಿತಿಯಲ್ಲಿ ತೀರ್ಮಾನ ಆಗ್ತಿದೆ. ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ವಾರ್ನಿಂಗ್ ಜೊತೆ ಈ ಸಲ ಅದನ್ನು ಲಾಕ್ ಮಾಡಿದ್ದಾರೆ. ಇದು ಹೋದ ಸೀಸನಲ್ಲಿ ಒಂದು ಸಲ ಲಾಕ್ ಮಾಡಿದರು. ಹಾಗಾಗಿ ಸೀರಿಯಸ್ನೆಸ್ ಇಲ್ಲ. ಕ್ಯಾಪ್ಟನ್ ರೂಮ್ ಅನ್ನೋ ಸೀರಿಯಸ್ನೆಸ್ ಅಂತೂ ಈ ಸೀಸನಲ್ಲಿ ಗಿಲ್ಲಿಗಂತೂ ಇಲ್ಲವೇ ಇಲ್ಲ. ಹಾಗಾಗಿ ಸುದೀಪ್ ಅವರು ಈ ವಾರ ಕ್ಯಾಪ್ಟನ್ ರೂಮ್ನ ಲಾಕ್ ಮಾಡಿದ್ದಾರೆ. ಇನ್ನಾದರೂ ಆ ಕ್ಯಾಪ್ಟನ್ ರೂಮಿಗೆ ಸ್ವಲ್ಪ ರೆಸ್ಪೆಕ್ಟ್ ಬರುತ್ತಾ ಏನೋ ಅಂತ ನೋಡಬೇಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನೋಡೋಣ, ಏನು ಪಂಚಾಯತಿಯಲ್ಲಿ ಮತ್ತೇನು ತೀರ್ಮಾನ ಆಗುತ್ತೆ ಅಂತ ಮತ್ತೆ ನೋಡೋಣ.